ಸರ್ ಗೆಡಾ ಮೊದ್ದಲ್ಲ ಅಂತ ನೀವ್ ಹೇಳಿದಾಗ ಯುದ್ಧ ಬೇಡ ಅಂತ ಹೇಳಿದಾಗ ಎಲ್ಲರೂ ಮುಗಿ ಬೀಳಕ ಟ್ರೈ ಮಾಡಿದ್ರು ಸರ್ ಯಾதோ ಪಕ್ಕದ ದೇಶದ ಎಲ್ಲ ಸುಣ್ಣಾಕ ಅದೆಲ್ಲ ಸರ್ ಇವತ್ತು ಎರಡು ದೇಶಗಳ ಸೇನಾಧಿಕಾರಿಗಳ ಪ್ರಮುಖದ ಸಭೆ ಇದೆ ಇವತ್ತು ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಡೇ ಯಾಕೆ ಇಬ್ರುದು ಸಭೆ ಇದೆ ಗೊತ್ತಿಲ್ಲ ನನಗೆ ಈಗ ಸೀಜ್ ಫೈರ್ ರೂಲ್ ಡೆಕ್ಲೇರ್ ಮಾಡಿದ್ದಾರೆ ಎಲ್ಲರೂ ದೇಶಗಳು ಒಪ್ಕೊಂಡಿದ್ದಾರೆ

ಪಾಕಿಸ್ತಾನದವನು ಗಂಡ ಸೊ ಹಂಗಾಗಿ ಮೂರು ಮಕ್ಕಳಾಗಿದ್ದಾವೆ ಮೂರು ಮಕ್ಕಳು ಹೋಗಿದ್ರು ಬಾರ್ಡ್ರ ಹತ್ರ ಅಲ್ಲಿ ಯಾರು ಕರ್ಕೊಂಡು ಹೋಗೋಕ್ಕೆ ಬರಲಿಲ್ಲ ಅಂತೇಳಿ ವಾಪಸ್ ನಾನು ಎಪ್ಪತ್ತೊಂದರದು ಈಗಾಗಲೇ ಭಾಳ ವರ್ಷ ಆಗ್ಬಿಟ್ಟದೆ ಮೂವತ್ತು ಇಪ್ಪತ್ತು ಮೂವತ್ತ್ನಾಲ್ಕು ವರ್ಷ ಆಗ್ಬಿಟ್ಟದೆ ಈಗ ಮಾತಾಡಕ್ಕೆ ಹೋಗೋದಲ್ಲ